ಶ್ವಾನ ಮತ್ತು ಬೆಕ್ಕಿಗೆ Pet Element ಹೇಳಿ ಮಾಡಿಸಿದ ಬ್ಯೂಟಿ ಪಾರ್ಲರ್. ಹಲವು ವಿವಿಧ ತಳಿಯ ನಾಯಿಗಳನ್ನು ಸಾಕುವುದು ಹೆಚ್ಚಿನ ಜನರಿಗೆ ತುಂಬಾನೇ ಇಷ್ಟ. ಈ ಹೈಬ್ರಿಡ್ ನಾಯಿಗಳಿಗೆ ಮನುಷ್ಯರಂತೆ ಆರೈಕೆ ಮಾಡಬೇಕಾಗತ್ತೆ. ಇವುಗಳು ಬೀದಿ ನಾಯಿಗಳಂತೆ ತಮ್ಮನ್ನ ತಾವು ಸ್ವಚ್ಛಗೊಳಿಸುವುದಿಲ್ಲ. ಇವುಗಳಿಗೆ ಪುಟ್ಟ ಮಕ್ಕಳಿಗೆ ಆರೈಕೆ ಮಾಡಿದಂತೆ ಮನುಷ್ಯರೇ ಆರೈಕೆ ಮಾಡಬೇಕಾಗತ್ತೆ. ಅಲ್ಲದೆ ಎಲ್ಲಾ ಪೆಟ್ ಓನರ್ಗಳು ತಮ್ಮ ಸ್ವಂತ ಮಕ್ಕಳಂತೆ ಅವುಗಳ ಕೂದಲು ಕತ್ತರಿಸಿ, ಉಗುರು ಕಟ್ ಮಾಡುವುದರಲ್ಲಿ ಎಲ್ಲವನ್ನ ಪೆಟ್ ಗ್ರೂಮಿಂಗ್ ಸ್ಪಾಗಳಿಗೆ ಹೋಗಿಯೇ ಮಾಡಿಸ್ತಾರೆ. ಇದೀಗ ಶ್ವಾನ ಮತ್ತು ಬೆಕ್ಕು ಎರಡನ್ನೂ ತುಂಬಾ ಅಚ್ಚುಕಟ್ಟಾಗಿ ಮಾಡುತ್ತೆ ಎಂದೇ ಫೇಮಸ್ ಆಗಿರೋದು ಬೆಂಗಳೂರಿನ ರಾಯಲ್ ರೆಸಿಡೆನ್ಸಿ ಲೇಔಟ್ ಸಾಯಿಬಾಬಾ ದೇವಸ್ಥಾನದ ಬಳಿ ಮೆಡ್ ಪ್ಲಸ್ ಪಕ್ಕದಲ್ಲಿರುವ Pet Element ಗ್ರೂಮಿಂಗ್ ಮತ್ತು ಪೆಟ್ ಎಕ್ಸಸರೀಸ್ ಶಾಪ್. ಇಲ್ಲಿ ಶ್ವಾನಗಳ ಮತ್ತು ಬೆಕ್ಕಿಗೆ ಡಿಸೈನರ್ ಕಾಸ್ಟ್ಯೂಮ್ಗಳು ಕೂಡ ಲಭ್ಯ. ವಿಶೇಷ ಏನಪ್ಪಾ ಅಂದ್ರೆ, ಬೇರೆಲ್ಲ ಅನಿಮಲ್ ಗ್ರೂಮಿಂಗ್ ಸ್ಪಾನಲ್ಲಿ ಹೇರ್ ಕಟ್ ಅಕ್ಸೆಸರೀಸ್ ಅಷ್ಟೇ ಇರುತ್ತೆ. ಆದ್ರೆ Pet Element ಶಾಪ್ನಲ್ಲಿ ಇದರ ಜೊತೆಗೆ ಡಿಸೈನರ್ ಕಾಸ್ಟ್ಯೂಮ್ಗಳನ್ನ ಪೆಟ್ ಶಾಪ್ ಓನರ್ ಸುಕನ್ಯಾ ಅವರೇ ತಯಾರಿಸ್ತಾರೆ. ಅವರು ಫ್ಯಾಷನ್ ಡಿಸೈನರ್ ಆಗಿದ್ದ ಕಾರಣ ಗಂಡು ಮತ್ತು ಹೆಣ್ಣು ಎರಡೂ ಶ್ವಾನ ಮತ್ತು ಬೆಕ್ಕಿಗೆ ನಿಮಗೆ ಬೇಕಾದ ಪಾರ್ಟಿ ಅಥವಾ ಕ್ಯಾಶುವಲ್ ವೇರ್ ಡ್ರೆಸ್ಗಳನ್ನ ಡಿಸೈನ್ ಮಾಡಿ ಕೊಡ್ತಾರೆ. ಜೊತೆಗೆ ಪೆಟ್ ಫ್ಯಾಷನ್ ಶೋಗೂ ಡ್ರೆಸ್ ತಯಾರಿಸಿ ಕೊಡ್ತಾರೆ. ಕಸ್ಟಮೈಸ್ಡ್ ನೇಮ್ ಟ್ಯಾಗ್ಗಳು ದೊರೀತಾ ಇವೆ. ವಿಶೇಷ ಏನಪ್ಪಾ ಅಂದ್ರೆ, ನೀವು ನಿಮ್ಮ ಶ್ವಾನ ಬೆಕ್ಕಿಗೆ ಏನು ಹೆಸರಿಟ್ಟಿದ್ದೀರೋ ಅದೇ ಹೆಸರಿನ ನೇಮ್ಡ್ ನೆಕ್ ಡಾಲರ್ಗಳನ್ನ ಇಲ್ಲಿ ಕಸ್ಟಮೈಸ್ ಮಾಡಿ ಕೊಡ್ಲಾಗತ್ತೆ. ನೀವು ಆ ಡಾಲರ್ಗೆ ಯಾವ ಹೆಸರು ಎಂದು ಹೇಳಿದ್ರೆ ಸಾಕು, ನೇಮ್ಡ್ ಟ್ಯಾಗ್ಗಳನ್ನ ಇಲ್ಲಿ ಮಾಡಿ ಕೊಡ್ಲಾಗತ್ತೆ. ಜೊತೆಗೆ ನಾಯಿ ಮತ್ತು ಬೆಕ್ಕು ಕಳೆದು ಹೋದ್ರೂ ಸಹಿತ ಆ ಟ್ಯಾಗ್ ನೋಡಿ ಅವುಗಳ ಮಾಲೀಕರನ್ನ ಸಂಪರ್ಕಿಸಬಹುದು. ಹಾಗಾಗಿ ಶ್ವಾನಕ್ಕೆ ನೇಮ್ಡ್ ಟ್ಯಾಗ್ ಹಾಕೋದು ತುಂಬಾನೇ ಮುಖ್ಯ. ಬರ್ತ್ಡೇ ಪಾರ್ಟಿಗಳನ್ನ ಇಲ್ಲಿ ಮಾಡಲಾಗತ್ತೆ. ಶ್ವಾನಗಳು ಮತ್ತು ಬೆಕ್ಕಿನ ಬರ್ತ್ಡೇ ಮತ್ತು ಕ್ರಿಸ್ಮಸ್ ಸೆಲೆಬ್ರೇಷನ್ ಅನ್ನ ವಿಜೃಂಭಣೆಯಿಂದ ಇಲ್ಲಿ ಆಚರಿಸಲಾಗುತ್ತೆ. ಪೆಟ್ ಎಲಿಮೆಂಟ್ನಲ್ಲಿ ಶ್ವಾನಗಳ ಬರ್ತ್ಡೇಯನ್ನ ಸಹಿತ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಜೊತೆಗೆ ಕ್ರಿಸ್ಮಸ್ ಹಬ್ಬವನ್ನು ಪೆಟ್ ಓನರ್ಗಳು ಇಲ್ಲಿಗೆ ಬಂದು ಆಚರಿಸ್ತಾರೆ. ನಿಮ್ಮ ಶ್ವಾನ ಅಥವಾ ಬೆಕ್ಕು ಅವುಗಳ ನಡವಳಿಕೆಯ ಬಗ್ಗೆಯೂ ಇಲ್ಲಿನ ಸಿಬ್ಬಂದಿ ಮತ್ತು ಮಾಲೀಕರಾದ ಸುಕನ್ಯಾ ನಿಮಗೆ ಮಾಹಿತಿಯನ್ನ ಕೊಡ್ತಾರೆ. ಜೊತೆಗೆ ಅವುಗಳಿಗೆ ಯಾವ ಫುಡ್ ಹಾಕಬೇಕು ಅಥವಾ ಹಾಕಬಾರ್ದು, ಜೊತೆಗೆ ನೀವು ಸಾಕಿರುವ ಶ್ವಾನ ಮತ್ತು ಬೆಕ್ಕಿನ ಫೇವ್ರೆಟ್ ಫುಡ್ ಮತ್ತು ಅವುಗಳ ಕೆಲವೊಂದು ಹವ್ಯಾಸದ ಬಗ್ಗೆಯೂ ಮಾಹಿತಿ ನೀಡಲಾಗುತ್ತೆ. ಒಟ್ಟಾರೆಯಾಗಿ Pet Element ಶಾಪ್ನ ಕುರಿತಂತೆ ಸುಕನ್ಯಾ ಅವರೇ ಮಾತನಾಡಿದ್ದಾರೆ.
ನಮ್ಮ ಪೆಟ್ ಸ್ಟೋರ್ ಹೆಸರು Pet Element ಅಂತ. ಇದು ಬ್ಯಾಂಗ್ಳೂರ್ ಸೌತ್ ಏರಿಯಾದಲ್ಲಿ ಇರೋದು. ಆ್ಯಂಡ್ ಇದು ಸ್ಟಾರ್ಟ್ ಆಗಿ ಇವಾಗ ಮೂರು ವರ್ಷ ಮೇಲೆ ಆಯಿತು.
Basically I am a I am very ನಾನು ಪೆಟ್ ಬಗ್ಗೆ ತುಂಬ ಪ್ಯಾಷ್ನೇಟ್ ಆಗಿದ್ದೇನೆ. ಆ್ಯಂಡ್ ನಮ್ಮ ಸರ್ವಿಸ್ ಇಲ್ಲಿ ನಾವು ಗ್ರೂಮಿಂಗ್ ಸರ್ವಿಸ್ ಕೊಡ್ತೇವೆ ಆ್ಯಂಡ್ ಪೆಟ್ ಪ್ರಾಡಕ್ಟ್ಸು ಇದೆ. ಆ್ಯಂಡ್ ಸರ್ವಿಸ್ ಕೊಡೋ ಜನ, ನಮ್ಮ ಜನ ವೆರಿ ಪ್ಯಾಷ್ನೇಟ್ ಇದ್ದಾರೆ. ಆ್ಯಂಡ್ ನಿಮ್ಮ ಪೆಟ್ ಸೇಫ್ಟಿ ಬಗ್ಗೆ ಇಲ್ಲಿ ಏನೂ ಟೆನ್ಷನ್ ಇರೋದಿಲ್ಲ. ಹಾಗಾಗಿ definitely I think people ಸ will prefer our shop because ನಮ್ಮ ಕಸ್ಟಮರ್ ಎಲ್ಲ ಫುಲ್ ಖುಷಿಯಾಗಿದ್ದಾರೆ ನಮ್ಮ ಸರ್ವಿಸಿಂದಾಗಿ. ಪೆಟ್ ಸೇಫ್ಟಿ ನಾವು ಫಸ್ಟ್ ಪ್ರಯಾರಿಟಿ ಕೊಡ್ತೀವಿ. ಗ್ರೂಮಿಂಗ್ ಸರ್ವಿಸ್ ಇಲ್ಲಿ ನಾವು ಡಾಗನ್ನು ಅಥವಾ ಕ್ಯಾಟನ್ನು ಎರಡೂ ಗ್ರೂಮಿಂಗ್ ಮಾಡ್ತೀವಿ. ಇಬ್ಬರದ್ದು ಸೇಫ್ಟಿ ಪ್ರಯಾರಿಟಿ ಕೊಡ್ತೀವಿ ನಾವು. Safety, hygiene, that is the first priority ನಾವು ಕೊಡೋದು ಇಲ್ಲಿ. ಮತ್ತು ಡಾಗ್ ಗ್ರೂಮಿಂಗ್ ಮಾಡೋದನ್ನು, ಕ್ಯಾಟ್ ಗ್ರೂಮಿಂಗ್ ಮಾಡೋದನ್ನು ನಾವು ನೋಡಬಾರ್ದು ಅಂತ ನಮ್ಮ ಕಸ್ಟಮರಿಗೆ ಹೇಳೋದಿಲ್ಲ. ಕಸ್ಟಮರ್ ಬಂದು ನೋಡ್ಬೋದು. We are transparent to the customers. ಹಾಗಾಗಿ there is no worry, pets are in safe hands ಅಂತ ನಾನು ಹೇಳ್ತೀನಿ. ಇವೆಂಟ್ಸ್ ಮಾಡ್ತೀವಿ ನಾವು. ಕಸ್ ಇದು ಡಾಗ್ ಬರ್ತ್ಡೇ ಇವೆಂಟ್ಸ್ ಇಲ್ಲಿ ಕಂಡಕ್ಟ್ ಮಾಡ್ತೀವಿ. ಮತ್ತು Christmas events, one of the biggest events ನಮ್ಮಲ್ಲಿ ನಡೆಯೋದು, ಅದನ್ನು ಮಾಡ್ತೀವಿ. ಕಸ್ಟಮರ್ಸ್ ಇಯರ್ ಆಫ್ಟರ್ ಇಯರ್ ಅದೇ ಲುಕ್ ಫಾರ್ವರ್ಡ್ ಅಂತ ಹೇಳ್ಬೋದು. ಎದುರು ನೋಡ್ತಾರೆ ಕ ನಮ್ಮದು ಕ್ರಿಸ್ಮಸ್ ಇವೆಂಟಿಗೆ. ಸ್ಯಾಂಟಾ ಕ್ಲೋಸ್ ಇರ ಇರ್ತಾರೆ ಇಲ್ಲಿ. ಸೊ ಬಂದು ಕಸ್ಟಮರ್ಸ್ ಎಲ್ಲ ಬಂದು ಡಾಗ್ ಜೊತೆಗೆ, ಸ್ಯಾಂಟಾ ಕ್ಲೋಸ್ ಜೊತೆಗೆ ಫೋಟೋ ತೆಗಿಬೋದು. So that is the biggest event ನಾವು ಮಾಡೋದು. ಮತ್ತು ಬರ್ತ್ಡೇ ಇವೆಂಟ್ಸಿಗೆ ಇಲ್ಲಿ ಸ್ಪೇಸ್ ಕೊಡ್ತೀವಿ. ಮತ್ತು ಫ್ಯಾಷನ್ ಶೋಗೆ ಏನಾದರೂ ಇದ್ದರೆ ನಾವು ಕಸ್ಟಮೈಸ್ಡ್ ಕ್ಲೋತ್ಸ್ ಮಾಡ್ತೀವಿ. ಡಾಗ್ಸ್ ಮನೆಯಲ್ಲಿ ಹಬ್ಬ ಅಥವಾ ಫಂಕ್ಷನ್ಸ್ ಇದ್ದರೆ theme based dog customised clothes ನಾವು ಮಾಡ್ತೀವಿ ಇಲ್ಲಿ. ನಾನು basically fashion designer, so pets ಬಗ್ಗೆ, ಪೆಟ್ಸಿಗೂ ಯಾಕೆ ಬ ಡ್ರೆಸ್ ಮಾಡಬಾರ್ದು ಅಂತ ನಾನು ಕಸ್ಟಮೈಸ್ ಕ್ಲೋತ್ಸ್ ಇಲ್ಲಿ ಅವೈಲಬಲ್ ಮಾಡ್ತೀನಿ. Because I suggest always healthy food, home food. ಅದಕ್ಕೋಸ್ಕರ ನಾವು ನಮ್ಮದೇ ಓನ್ ಬ್ರ್ಯಾಂಡ್ ಬಿಸ್ಕೆಟ್ಸ್, ಟ್ರೀಟ್ಸ್ ಥರ ಮಾಡೋಕ್ಕೆ ಇವಾಗ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಇವಾಗ ಇದರಲ್ಲಿ ಒಂದು ಫೈವ್ ಫ್ಲೇವರ್ಸ್ ಸ್ಟಾರ್ಟ್ ಮಾಡಿದ್ದೀವಿ. ಸ್ನ್ಯಾಕ್ಸ್ ಜಾಸ್ತಿ ಕೊಟ್ಟರೆ ಡಾಗ್ಸಿಗೆ ಒಳ್ಳೆಯದಲ್ಲ. So healthy snacks is much better than all the processed snack ಅಂತ, like this are home made, home baked snacks ಮಾಡಿಸ್ತಾ ಇದ್ದೀನಿ ನಾನು. ಇದು ನಮ್ಮದೇ ಬ್ರ್ಯಾಂಡ್ ಬೌಸ್ಕಿಟ್ಸ್ ಅಂತ ಮಾಡಿದ್ದೀವಿ. ಸೊ this ಇದರಲ್ಲಿ ಐದಾರು ಫ್ಲೇವರ್ಸ್ ಎಲ್ಲ ಮಾಡಿದ್ದೀವಿ. ಸೊ this will definitely ಟೇಸ್ಟಿನೂ ಇದೆ, ತುಂಬ ಡಾಗ್ಸ್ ಲೈಕ್ ಮಾಡ್ತವೆ. So this will be good for dogs. Customers ನಮ್ಮದು ಚೆನ್ನಾಗೇ ಇದ್ದಾರೆ. Like they give lot of respect, value to us. ಹಾಗಾಗಿ ನಮಗೂ ಖುಷಿ ಆಗುತ್ತೆ ಕಸ್ಟಮರ್ಸಿಗೆ ಸರ್ವ್ ಮಾಡೋಕ್ಕೆ. And thing is like customers ಡಾಗ್ಸನ್ನು ಚೆನ್ನಾಗಿ ನೋಡ್ಕೋತಾರೆ ಅವ್ರ ಮನೆಯಲ್ಲಿ. ಆ್ಯಂಡ್ I always suggest, ಮನೆಯಲ್ಲಿ ಗ್ರೂಮಿಂಗ್, ನಾವು ಗ್ರೂಮಿಂಗ್ ಇಲ್ಲಿ ಚೆನ್ನಾಗಿ ಮಾಡಬೇಕಂದ್ರೆ ಮನೆಯಲ್ಲೂ ಅವ್ರು ಚೆನ್ನಾಗಿ ನೋಡಿಕೊಂಡ್ರೆ ಗ್ರೂಮಿಂಗ್ ಚೆನ್ನಾಗಿ ಬರುತ್ತೆ. ಸೊ ಅದು ನಾವು ಕೊಡೋ ಅಡ್ವೈಸಿಗೆ ಅವರು ತಗೊಳ್ತಾರೆ ಕಸ್ಟಮರ್ಸು ಮತ್ತು ನಮ್ಮ ಕ ರೆಸ್ಪೆಕ್ಟು ಕೊಡ್ತಾರೆ. ಹಾಗಾಗಿ I love my customers.
ಹೆಸರಾಂತ ಪೆಟ್ ಡಾಕ್ಟರ್ಗಳ ಜೊತೆಗೆ ಕಾನ್ಫರೆನ್ಸ್. ಸುಕನ್ಯಾ ಅವರು ಶ್ವಾನದ ಗ್ರೂಮಿಂಗ್ ಶಾಪ್ ಮಾತ್ರವಲ್ಲ, ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಅವುಗಳ ಮಾಲೀಕರಿಗೆ ಸಿಗಬೇಕೆಂಬ ನಿಟ್ಟಿನಲ್ಲಿ ಹೆಸರಾಂತ ತಜ್ಞರ ಜೊತೆಗೆ ಆನ್ಲೈನ್ ಕಾನ್ಫರೆನ್ಸ್ಗಳನ್ನು ಕೂಡ ನಡೆಸ್ತಾರೆ. ಅಲ್ಲದೆ ತಮ್ಮ ಶ್ವಾನ ಮತ್ತು ಬೆಕ್ಕಿನ ಕುರಿತಂತೆ ನೀವು ತಜ್ಞರ ಜೊತೆಗೆ ನಿಮಗಿರುವ ಪ್ರಶ್ನೆಗಳನ್ನ ಕೇಳಿ ಉತ್ತರವನ್ನ ಪಡೆದುಕೊಳ್ಳಬಹುದು. Pet food, treats, toys, quality products ಇಲ್ಲಿ ಲಭ್ಯ. ಸುಕನ್ಯಾ ಅವರು ತಮ್ಮದೇ ಬ್ರ್ಯಾಂಡ್ನ ಬೌಸ್ಕ್ಯೂಟ್ಸ್ ಬಿಸ್ಕೆಟ್ ಹೆಸರಿನಲ್ಲಿ ಪೆಟ್ ಫುಡ್ ಅನ್ನ ಶ್ವಾನ ಮತ್ತು ಬೆಕ್ಕು ಎರಡನ್ನೂ ಇಲ್ಲಿ ಖರೀದಿ ಮಾಡಬಹುದು. ಶ್ವಾನ ಹಾಗೂ ಬೆಕ್ಕಿನ ನಡವಳಿಕೆಯನ್ನ ಸ್ಟಡಿ ಮಾಡಿ ಅದರ ಮಾಲೀಕರಿಗೂ ಕೆಲವೊಂದು ಟಿಪ್ಸ್ಗಳನ್ನ ಇಲ್ಲಿ ಕೊಡಲಾಗುತ್ತೆ. ಜೊತೆಗೆ ನೀವು ಖರೀದಿಸುವ ಎಲ್ಲ ಪ್ರಾಡಕ್ಟ್ಗಳು ನಂಬರ್ ಒನ್ ಬ್ರ್ಯಾಂಡ್ ಮತ್ತು ಕ್ವಾಲಿಟಿ ಫುಡ್ ಆಗಿಯೇ ಇರಲಿದೆ. ಇನ್ನು Pet Element ಶಾಪ್ಗೆ ಸಾಕಷ್ಟು ವರ್ಷಗಳಿಂದ ಭೇಟಿ ಕೊಡ್ತಾ ಇರುವಂತಹ ಗ್ರಾಹಕರು ಹೇಳಿದ್ದು ಹೀಗೆ.
So we had a good service here. We usually come here for grooming, uh, trimming and all. And um, so every time we used to come here only. So we felt like it's good. They are uh, grooming the, means this face and all. They are um, well grooming. Normally we purchase some uh, treats. Every time we purchase treats and all. It's good. The service is very good.
It's a it's a wonderful place, I would say. ನನಗೆ ಇದರ ರೆಫರೆನ್ಸು ನಮ್ಮ ಅಪಾರ್ಟ್ಮೆಂಟಲ್ಲಿ ಒಬ್ಬರು ಗೋಲ್ಡನ್ ರಿಟ್ರೀವರ್ ಇಟ್ಕೊಂಡಿದ್ದಾರೆ. ಅವರು ಇಲ್ಲಿದೆ, ಈ ಥರ ಚೆನ್ನಾಗಿದೆ ಜಾಗ ಅಂತ. ಮನೆ ಹತ್ರನೂ ಇದೆ. ಆ್ಯಂಡ್ ಸೊ ಇಲ್ಲಿಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಫೋರ್ ಇಯರ್ಸಿಂದ ಬರ್ತಾ ಇದ್ದೀನಿ ನಾನು, and I have referred to many people because ಇಲ್ಲಿ ಹಾಸ್ಪಿಟಾಲಿಟಿ ಇದೆಯಲ್ಲ, that is one thing wonderful. Plus, in addition to it, they also kind of keep suggesting, like ಇವಾಗ ಡಾಗ್ ಫುಡ್ ಇರ್ಬೋದು, ಇಲ್ಲ ಏನಾದರೂ ಒಂದು ಚೆನ್ನಾಗಿರೋ ಐಟಮ್ ಬಂದಿದೆ, ಫೀಡ್ಬ್ಯಾಕ್ ಎಲ್ಲ ಚೆನ್ನಾಗಿದೆ ಅಂದರೆ ಅದನ್ನು ನಮಗೂ ಹೇಳ್ತಾರೆ. ಸೊ ನಮಗೂ ಐಡಿಯಾ ಇರಲ್ಲ ಒಂದೊಂದು ಸತಿ ಏನು ಅಂತ. ಆಮೇಲೆ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ ಕೊಡ್ಬೋದು ಅಂದರೆ ಅದೆಲ್ಲ. ಸೊ ಒಂಥರ, what you say, that additional steps they take here. Grooming session is uh, really nice because she is comfortable more. See, every time what I have seen is when some dog has to feel comfortable, then it will be uh, there for a quite a while. ಇವಾಗ ಇವಳನ್ನೇ ನೋಡಿ, ಅಫ್ಕೋರ್ಸ್ ಇವಳು ಓಡೋಗ್ಬೇಕು ಅಂತ ಇರ್ತಾಳೆ ಯಾವಾಗಲೂ ಸ್ನಾನ ಆಗಿದ ತಕ್ಷಣ, but she'll enjoys it. And Shiva is been the person ಯಾವಾಗಲೂ, ಆ್ಯಂಡ್ ಸುನೀಲು ಇವಾಗಿದ್ದಾನೆ. So they both are like fond of her and she is also fond of them. So and Shiva also kind of checks everything and tells ಏನಾದರೂ ಪ್ರಾಬ್ಲಮ್ ಇದ್ದರೆ. ಇವಾಗ ಇವಳಿಗೆ ಒಂದು ಸ್ಕೇಲಿಂಗ್ ಮಾಡಿಸಿದ್ದಿದೆ, so he keeps telling, "Sir, time ಆಗ್ತಾ ಇದೆ, ಮಾಡಿಸ್ಬಿಡಿ" ಅಂತ. ಸೊ ಡಾಕ್ಟರ್ಸ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ. ಸೊ ಆ ಥರದ್ದೆಲ್ಲ ಅಡಿಷ್ನಲ್ ಥಿಂಗ್ಸ್ ಹೇಳ್ತಾರೆ. It's not just ಸ್ನಾನ ಮಾಡಿಸಿದ್ವಿ, ಕಳಿಸಿದ್ವಿ ಅಂತ ಏನಿಲ್ಲ. So they take good care of the pets. So I really like this place.
ಮೂರು ವರ್ಷದಿಂದ Pet Elements ಬರ್ತಾ ಇದ್ದೇನೆ.
ನನ್ನ ಹತ್ರ ಆ್ಯಕ್ಚುಲಿ ಕ್ಯಾಟ್ಸ್, ಡಾಗ್ಸ್ ಎರಡೂ ಇದೆ. ಸೊ ಈ ಸ್ಟೋರಲ್ಲಿ ನನಗೆ ಎಲ್ಲ ವೆರೈಟಿ ಸಿಗತ್ತೆ, both varieties, cats and dogs, and wide range of products. ಮತ್ತು ಇವರು, she goes out, you know cro takes extra miles. Like there were initiatives which really were out of box thinking ಹೇಳ್ತೇನೆ ನಾನು. ಅಂದರೆ ಇವರು ಒಂದು ಕೆನೈನ್ ಬಿಹೇವಿಯರಿಸ್ಟ್ ಒಟ್ಟಿಗೆ ಒಂದು ಇಂಟರಾಕ್ಟಿವ್ ಏನೋ ಸೆಷನ್ ಮಾಡಿದರು ವರ್ಚುವಲ್. ನನಗೆ ತುಂಬ ಇಷ್ಟ ಆಯಿತು, ಯಾಕಂದರೆ he is a well known canine behaviourist. ಅವ್ರ ಹತ್ರ ಒಂದು ಗಂಟೆ ಸಿಗೋದು ಕಷ್ಟ ನಮಗೆ. ಅಂಥ ಸಮ್ ಸಂದರ್ಭದಲ್ಲಿ virtually, and I got to talk to that canine behaviourist, which added value for me also, because ನಾನು rescuer also, I am not just a pet parent. ನಮಗೆ ಕೆಲವೊಂದು ಇದು ಪ್ರಾಬ್ಲಮ್ಸ್ ಇರ್ತದೆ ಸ್ಟ್ರೇ ಡಾಗ್ ಬಗ್ಗೆ. Citizens from citizens point of view also I would like to see how if we are going wrong as a rescuers. ಅಂದರೆ ಕೆನೈನ್ ಬಿಹೇವಿಯರಿಸ್ಟ್ ಇದು ವ್ಯೂ ಪಾಯಿಂಟ್ ಬೇರೆ ಇರ್ತದೆ. ನಾವು ನೋಡೋ ದೃಷ್ಟಿ ಅವತ್ತು ಎಲ್ಲದ್ದು ನೋಡಿದರೆ ಒಂದು we can come to a conclusion. So canine behaviour ನನಗೆ ವರ್ಚುವಲಿ ಸಿಕ್ಕಿದಾಗ ಅವರಿಗೆ ಕೇಳಿದೆ ಸ್ವಲ್ಪ questions, and he gave solutions also for that you know citizens problems. ಅದೆಲ್ಲ you know it is, I would say, extraordinary pet store where we'll get these opportunities to uh, you know get online with the uh, canine behaviorist, a well-known canine behaviorist, which is otherwise not available. Grooming session ನಂದು ಏಯ್ಟೀನ್ ಇಯರ್ ಓಲ್ಡ್ ಡಾಗ್ ಇದೆ, immobile. She's at home. ಇವಾಗ ನಾನು ತರಲಿಲ್ಲ, ಅವಳಿಗೆ ತರಲಿಕ್ಕೆ ಆಗೋದಿಲ್ಲ. ಇಲ್ಲಿ ಚೆನ್ನಾಗಿ ಮಾಡಿದ್ದು with lot of care and gentleness, because ಅವಳು ಇಮ್ಮೊಬೈಲ್ ಆ್ಯಂಡ್ ಅವಳೇನು ಅಷ್ಟೇನು ಫ್ರೆಂಡ್ಲಿ ಡಾಗ್ ಅಂತ ಹೇಳೋದಿಲ್ಲ ನಾನು. ಅಂದರೆ ಫ್ರೆಂಡ್ಲಿ ಇದ್ದಾಳೆ, but she doesn't like to be handled. Pet ಎಲಿಮೆಂಟ್ಸಲ್ಲಿ ಚೆನ್ನಾಗಿ ಅವಳಿಗೆ ಗ್ರೂಮಿಂಗ್ ಮಾಡಿದ್ದು. And she needs special care, ಯಾಕಂದರೆ she is immobile ಅಲ್ಲ, ನೋವಿರ್ತದೆ, ಇದು arthritis patient. So they did a wonderful job.
ಒಟ್ಟಾರೆಯಾಗಿ ನೀವೇನಾದರೂ ನಿಮ್ಮ ಬೆಕ್ಕು ಮತ್ತು ಶ್ವಾನಕ್ಕೆ ಹೇರ್ ಕಟ್, ನೇಲ್ ಕಟ್ ಅಥವಾ ಗ್ರೂಮಿಂಗ್ ಸೆಷನ್ ಜೊತೆಗೆ ನೇಮ್ಡ್ ಟ್ಯಾಗ್ಗಳ ಲಭ್ಯ ಅಥವಾ ಯಾವುದೇ ಫುಡ್ ಪ್ರಾಡಕ್ಟ್ಗಳು ಬೇಕು, ಅದು ನಂಬರ್ ಒನ್ ಬ್ರ್ಯಾಂಡ್ನದಾಗಿರಬೇಕು, ಜೊತೆಗೆ ಡಿಸೈನರ್ ಕಾಸ್ಟ್ಯೂಮ್ಗಳು ಎಲ್ಲವನ್ನ ಒಂದೇ ಜಾಗದಲ್ಲಿ ಪಡೆದುಕೊಳ್ಬಹುದು ಅಂತ ಹೇಳಿದರೆ ಅದು Pet Element ಶಾಪ್ನಲ್ಲಿ. ನೀವು ಕೂಡ ಇಲ್ಲಿಗೆ ಭೇಟಿ ಮಾಡೋದನ್ನು ಮಿಸ್ ಮಾಡಬೇಡಿ.